Hello friends, welcome back. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನಮ್ಮ ಈ ಚಾನೆಲ್ಗೆ ಸ್ವಾಗತ. ನೀವು ಕೂಡ ಕಡಿಮೆ ಬಜೆಟ್ ಅಲ್ಲಿ iPhone ಅನ್ನು ಖರೀದಿ ಮಾಡಲು ಥಿಂಕ್ ಮಾಡ್ತಾ ಇದ್ರೆ ಈ ವಿಡಿಯೋ ನಿಮಗಾಗಿ. ನಾನು ಇವತ್ತಿನ ಈ ವಿಡಿಯೋದಲ್ಲಿ ಸೆಕೆಂಡ್ ಹ್ಯಾಂಡ್ iphone ಪರ್ಚೇಸ್ ಮಾಡಲು ಒಂದು ಬೆಸ್ಟ್ ಆಪ್ ಅನ್ನ ಹೇಳ್ಕೊಡುತ್ತೇನೆ. ಸೊ ನೀವು ಅಲ್ಲಿಂದ ಲೋ ಬಜೆಟ್ ಅಲ್ಲಿ iPhone ಅನ್ನ ಪರ್ಚೇಸ್ ಮಾಡಬಹುದು. ಸೊ ಈ ಆಪ್ ತುಂಬಾ ಟ್ರಸ್ಟೇಬಲ್ ಮತ್ತು ಜೆನ್ಯೂನ್ ಆಪ್ ಆಗಿದೆ. ನಮಗೂ ಕೂಡ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಇದೆ. ನಾವು ಕೂಡ ಈ ಆಪ್ ಇಂದ ಒಂದು iPhone ಎಕ್ಸ್ ಅನ್ನ ಆರ್ಡರ್ ಮಾಡಿದ್ದೇವೆ. ನಮಗೂ ಕೂಡ ಒಂದು ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ನೀವು ಕೂಡ ಇಲ್ಲಿಂದ iPhone ಗಳನ್ನ ಬಹಳ ಕಡಿಮೆ ಬೆಲೆಯಲ್ಲಿ ಪರ್ಚೇಸ್ ಮಾಡಬಹುದು. ಸೊ ಟೈಮ್ ಅನ್ನು ವೇಸ್ಟ್ ಮಾಡದೆ ವಿಡಿಯೋವನ್ನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಇದೇ ತರದ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರುತ್ತೇವೆ. ಸೊ ಈ ಆ್ಯಪಿನ ಹೆಸರು Cellbudy ಅಂತ. ಈ ಆ್ಯಪ್ ನಮಗೆ ಪ್ಲೇ ಸ್ಟೋರ್ ಅಲ್ಲಿ ಸಿಗುತ್ತದೆ ಮತ್ತು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಅನ್ನು ಕೂಡ ಕೊಟ್ಟಿದ್ದೇನೆ. ಅಲ್ಲಿಂದ ನೀವು ಆ್ಯಪ್ ಅನ್ನು ಡೌನ್ಲೋಡ್ ಮಾಡಬಹುದು. ಸೊ ಈ ಆ್ಯಪ್ ಅಲ್ಲಿ ನಮಗೆ iPhone ಎಲ್ಲಾ ಪ್ರಾಡಕ್ಟ್ ಸಿಗುತ್ತದೆ. ಅಂದ್ರೆ iPhone ಅಲ್ಲಿ ಇರುವ ಎಲ್ಲಾ ವಾಚ್ ಆಗಿರ್ಲಿ, ಏರ್ಪೋರ್ಟ್ಸ್ ಆಗಿರ್ಲಿ, ಫೋನ್ ಆಗಿರ್ಲಿ, ನಮಗೆ ಎಲ್ಲಾ ಪ್ರಾಡಕ್ಟ್ಗಳು ಇಲ್ಲಿ ಸಿಗುತ್ತದೆ, ನೋಡೋದಕ್ಕೆ ಸಿಗುತ್ತದೆ ಮತ್ತು ಅದು ಬಹಳ ಆಫರ್ ಅಲ್ಲಿ ಸಿಗುತ್ತದೆ. ಸೊ ನೀವು ಇಲ್ಲಿ ನೋಡಬಹುದು, ಇಲ್ಲಿ ನಮಗೆ ಈ ರೀತಿ ಇಂಟರ್ಫೇಸ್ ಕಾಣುತ್ತಾ ಇದೆ. ಸೊ ಇಲ್ಲಿ ನಮಗೆ iPhone, ಐಪ್ಯಾಡ್ ಮತ್ತು ಆಪಲ್ ವಾಚ್ ಮತ್ತು ಏರ್ಪಾಡ್ಸ್, ಮ್ಯಾಕ್, ನಮಗೆ ಎಲ್ಲಾ ರೀತಿಯ ಆಪಲ್ ಪ್ರಾಡಕ್ಟ್ ಇಲ್ಲಿ ನೋಡೋದಕ್ಕೆ ಸಿಗುತ್ತದೆ. ಚಾರ್ಜರ್ ಆಗಿರ್ಲಿ, ಕೇಬಲ್ ಆಗಿರ್ಲಿ, ಎಲ್ಲಾನು ನಮಗೆ ಇಲ್ಲಿ ಆಫರ್ ಅಲ್ಲಿ ನೋಡೋದಕ್ಕೆ ಸಿಗುತ್ತದೆ. ಸೊ ಈಗ ನಾವು ಇಲ್ಲಿ ಆಪಲ್ ಫೋನ್ ನ ಪ್ರೈಸ್ ನೋಡೋಣ ಈಗ. ಸೊ ಇಲ್ಲಿ ನಮಗೆ ಆಪಲ್ ಎಲ್ಲ ಎಲ್ಲಾ ಫೋ ಎಲ್ಲಾ ಸೀರೀಸ್ ನಮಗೆ ಸಿಗುತ್ತದೆ. ಅಂದ್ರೆ iPhone ಸಿಕ್ಸ್ ಇಲ್ಲಿಂದ ಹಿಡಿದು iPhone ಫಿಫ್ಟೀನ್ ವರೆಗೂ ಇಲ್ಲಿ ನಮಗೆ ಎಲ್ಲಾ ಫೋನ್ಗಳು ಅವೈಲೇಬಲ್ ಇರುತ್ತದೆ. ಸೊ ಇಲ್ಲಿ ನೀವು ನೋಡಬಹುದು, ಇಲ್ಲಿ ನಮಗೆ iPhone ಫೋರ್ಟೀನ್ ನೋಡೋದಕ್ಕೆ ಸಿಗುತ್ತದೆ, iPhone ಫೋರ್ಟೀನ್ ಪ್ರೋ ಮ್ಯಾಕ್ಸ್ ಮತ್ತು iPhone ಫಿಫ್ಟೀನ್, ಥರ್ಟೀನ್, ಇಲೆವೆನ್ ಎಲ್ಲಾ ಸೀರೀಸ್ ನಮಗೆ ಇಲ್ಲಿ ನೋಡೋದಕ್ಕೆ ಸಿಗುತ್ತದೆ ಮತ್ತು ಅದು ಬಹಳ ಆಫರ್ ಅಲ್ಲಿ. ಮತ್ತು ಈಗ ಈ ಸಮಯದಲ್ಲಿ ಇದರ ಮೇಲೆ ಆಫರ್ ಕೂಡ ನಡೀತಾ ಇದೆ. ಇಲ್ಲಿ ನಮಗೆ fifty percent sixty percent off ಮೇಲೆ ನಮಗೆ ಫೋನ್ ನೋಡೋದಕ್ಕೆ ಸಿಗುತ್ತದೆ. ಸೊ ನೀವು ಇಲ್ಲಿ ನಿಮ್ಮ ಲೋ ಬಜೆಟ್ ಇದ್ರೆ ನೀವು ಇಲ್ಲಿಂದ ಆರ್ಡರ್ ಮಾಡಬಹುದು. ಸೊ ಇಲ್ಲಿ ಆಕ್ಚುಯಲ್ ಪ್ರೈಸ್ ಇಂದ ಎಷ್ಟು ಬೆಲೆ ಕಡಿಮೆ ಇದೆ ಅಂತ ಕಂಪೇರ್ ಮಾಡಿ ನೋಡೋಣ ಈಗ. ಸೊ ಇಲ್ಲಿ ನಮಗೆ iPhone ಫೋರ್ಟೀನ್ ಪ್ರೋ ನೋಡೋದಕ್ಕೆ ಇಲ್ಲಿ ಸಿಗುತ್ತೆ. ಸೊ ಇದರ ಪ್ರೈಸ್ ಈಗ sixty seven sixty seven thousand nine hundred ninety nine ಇದೆ. ಸೊ ಇದನ್ನು ನಾವು ಫ್ಲಿಪ್ಕಾರ್ಟ್ ಅಲ್ಲಿ ನೋಡಿದಾಗ ನಮಗೆ ಎಷ್ಟು ನೋಡೋದಕ್ಕೆ ಸಿಗುತ್ತಿದೆ ಅಂದ್ರೆ, ಸೊ ನಮಗೆ ಫ್ಲಿಪ್ಕಾರ್ಟ್ ಅಲ್ಲಿ iPhone ಫೋರ್ಟೀನ್ ಬೆಲೆ ಇಲ್ಲಿ ಒಂದು ಲಕ್ಷದ ನಲವತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ ಇದೆ. ಸೊ ಅಲ್ಲಿ ಇದರ ವ್ಯಾಲ್ಯೂ ಕೇವಲ ಅರವತ್ತರ ಏಳು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ ಅಷ್ಟೇ ಇತ್ತು. ಸೊ ಇಲ್ಲಿ ಅಲ್ಲಿ ಫಿಫ್ಟಿ ಪರ್ಸೆಂಟ್ ಆಫ್ ಇದೆ. ಅಂದ್ರೆ ಇದರಿಂದ ಅರ್ಧ ಬೆಲೆಯಲ್ಲಿ ನಮಗೆ ಅಲ್ಲಿ iPhone ಫೋರ್ಟೀನ್ ಪ್ರೋ ಮ್ಯಾಕ್ಸ್ ನೋಡೋದಕ್ಕೆ ಸಿಗುತ್ತದೆ, ಫೋರ್ಟೀನ್ ಪ್ರೋ ನೋಡೋದಕ್ಕೆ ಸಿಗುತ್ತದೆ. ಮತ್ತು ನೀವು ಇಲ್ಲಿ iPhone ಟ್ವೆಲ್ ಅನ್ನ ನೋಡ್ತಾ ಇರಬಹುದು. ಇಲ್ಲಿ iPhone ಟ್ವೆಲ್ ಬೆಲೆ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಸಾವಿರದಿಂದ ಸ್ಟಾರ್ಟ್ ಇದೆ. ಸೊ ನಾವು ಇದೇ ಪ್ರೈಸ್ ಅನ್ನ ಫ್ಲಿಪ್ಕಾರ್ಟ್ ಅಲ್ಲಿ ನೋಡಿದಾಗ ನಮಗೆ ಎಷ್ಟು ಬೆಲೆ ಸಿಗುತ್ತದೆ ಅಂದ್ರೆ, ಸೊ ಟ್ವೆಲ್ ನೋಡಿದರೆ ನಮಗೆ ಇಲ್ಲಿ ಮೂವತ್ತೇಳು ಸಾವಿರಕ್ಕೆ ಸಿಗ್ತಾ ಇದೆ, ಮೂವತ್ತೇಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ. ಅಂದ್ರೆ ಅಲ್ಲಿ ನಮಗೆ ಹತ್ತು ಸಾವಿರ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ. ಮತ್ತು ಅಲ್ಲಿ ರೀಫರ್ಬಿಶ್ ಫೋನ್ ಇರ್ತದೆ. ಅಂದ್ರೆ ರೀಫರ್ಬಿಶ್ ಅಂದ್ರೆ ಯಾವುದೇ ಸೆಕೆಂಡ್ ಹ್ಯಾಂಡ್ ಫೋನ್ ಇರಲಿ, ಅದನ್ನೇ ಕಂಪನಿ ರಿಪೇರ್ ಮಾಡಿ ನಮಗೆ ಅಲ್ಲೇ ಸೆಲ್ ಮಾಡ್ತದೆ. ಸೊ ನಮಗೆ ಅಲ್ಲಿಂದ ಫೋನ್ ಎಲ್ಲ ಬರುತ್ತದೆ. ಅಂದ್ರೆ ಆ ಫೋನ್ ಅಲ್ಲಿ ಯಾವುದೇ ಡ್ಯಾಮೇಜ್ ಇರೋದಿಲ್ಲ, ಯಾವುದೇ ಇಶ್ಯೂ ಇರೋದಿಲ್ಲ. ಅಂದ್ರೆ ಒಟ್ಟಾಗಿ ಅದು ಫೋನ್ ಹೊಸದಾಗಿ ಇರುತ್ತದೆ. ಫ್ರೆಂಡ್ಸ್, ನಿಮಗೆ ಇಲ್ಲಿಂದ ಯಾವುದೇ ಯಾವುದೇ ರೀತಿಯ ಫ್ರಾಡ್ ಆಗುದಿಲ್ಲ. ಯಾಕೆಂದ್ರೆ ನಾವು ಕೂಡ ಇಲ್ಲಿಂದ ಫೋನ್ಗಳನ್ನು ಆರ್ಡರ್ ಮಾಡಿದ್ದೇವೆ, ನಮಗೂ ಕೂಡ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಸೊ ನಮ್ಮ ಫೋನಲ್ಲಿ ಕೂಡ ಯಾವುದೇ ಇಶ್ಯೂ ಬರಲಿಲ್ಲ, ನಮಗೆ ಯಾವುದೇ ಸ್ಕ್ರಾಚ್ ಬರಲಿಲ್ಲ. ಅದು ಫೋನ್ ಕೂಡ ನಮಗೆ ಬಹಳ ಕಡಿಮೆ ಬೆಲೆಯಲ್ಲಿ ಸಿಕ್ಕಿದೆ. ಮತ್ತು ಇಲ್ಲಿ ಆಪಲ್ ವಾಚ್ ಇದೆ ಮತ್ತು ಏರ್ಪಾಡ್ಸ್ ಇದೆ ಮತ್ತು ಐಪ್ಯಾಡ್ ಇದೆ. ಇಲ್ಲಿ ಅಂದ್ರೆ ಇಲ್ಲಿ ಆಪಲ್ ನ ಎಲ್ಲ ಪ್ರಾಡಕ್ಟ್ಗಳು ಇಲ್ಲಿ ಅವೈಲೇಬಲ್ ಇದೆ. ಸೊ ನೀವು ಇಲ್ಲಿಂದ ಯಾವಾಗಲೂ ಕಡಿಮೆ ಬೆಲೆಯಲ್ಲಿ ಖರೀದಿ ಮಾಡಬಹುದು. ಸೊ ಫ್ರೆಂಡ್ಸ್, ಈಗ ನೀವು ಕೂಡ ಸೆಕೆಂಡ್ ಹ್ಯಾಂಡ್ ಫೋನ್ ಅನ್ನು ಪರ್ಚೇಸ್ ಮಾಡಬೇಕಂದ್ರೆ ಈ ಆಪ್ ಇಂದ ನೀವು ಪರ್ಚೇಸ್ ಮಾಡಬಹುದು. ಇದು ಒಂದು ಜೆನ್ಯೂನ್ ಆಪ್ ಆಗಿದೆ. ಸೊ ಇಲ್ಲಿ ನಮಗೆ ಎಲ್ಲಾ ಪ್ರಾಡಕ್ಟ್ಗಳು ಬಹಳ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ ಅಂದ್ರೆ ಇದು ಇದು ಒಂದು ಒಳ್ಳೆಯ ಥಿಂಗು. ಮತ್ತು ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ರೆ ಈ ವಿಡಿಯೋವನ್ನು ಒಂದು ಲೈಕ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಇದೇ ತರದ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೇವೆ.